ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ಇವತ್ತು ರೆಡಿ ಆಗಿದ್ದೀವಿ, ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ ಆ್ಯಂಡ್ ನಮ್ಮ ಪಾಪುನು ರೆಡಿ ಆಗ್ಬಿಟ್ಟಿದ್ದಾಳೆ. ಹಾಯ್ ಮಾಡಸಿಯಾ, ಹಾಯ್ ಹಾಯ್. ಸೊ ಮರುಳಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಮರುಳಿ ಊಟ ಅಂದರೆ Beegaruta ಅಂತಲೂ ಕರೀತಾರೆ, Badoota ಅಂತಲೂ ಕರೀತಾರೆ. ಸೊ ಮರಳಿ ಊಟಕ್ಕೆ ಹೋಗ್ತಾ ಇದ್ದೀವಿ, ತುಂಬ ದೂರ ಇರೋ ಒಂದು ಊರಿಗೆ. ಆ ಊರು ಹೇಗಿದೆ ಆ್ಯಂಡ್ ಡೆಫಿನೆಟ್ಲಿ ನಾನು ವೆಜಿಟೇರಿಯನ್ನು, ನನ್ನ ಹಸ್ಬೆಂಡ್ ಎಲ್ಲರೂ ತಿಂತಾರೆ. You can smile little. So ಇವತ್ತಿನ ದಿನ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವಿನ್ನು ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತೋದನ್ನು ಮರಿಬೇಡಿ, ಹಾಗೆ ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಯಾ ಏನೋ ಮೇಲೆ ನೋಡ್ತಾ ಇದ್ದಾಳೆ.
Denkanikottai ಕಡೆಗೆ ಹೊರಟ್ವಿ. ನೀವು ನೋಡ್ಬೋದು ನೈಸ್ ರೋಡಲ್ಲಿ ಯಾವ ಥರ ಗಾಡಿ ಓಡಿಸ್ತಾರೆ ಟ್ರಕ್ ಡ್ರೈವರ್ಸ್ ಅಂತ. ಆ್ಯಂಡ್ ತುಂಬ ಲೇಟಾಗಿ ಹೊರಟ್ವಿ, ಯಾಕಂದರೆ ನಾವೆಲ್ಲ ರೆಡಿ ಆಗಬೇಕಾಗಿತ್ತು ಆ್ಯಂಡ್ ಮಗುನೂ ರೆಡಿ ಆಗಬೇಕಾಗಿತ್ತು. ಆ್ಯಂಡ್ Tamil nadu ಬಾರ್ಡರ್ ಹತ್ತಿರ ಇರೋದು. ನಾನು ಡೆಂಕಣಿಕೋಟೆಗೆ ಯಾವತ್ತೂ ಹೋಗಿಲ್ಲ, ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ್ಯಂಡ್ ನೈಸ್ ರೋಡ್ ಎಕ್ಸಿಟ್ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ತೊಗೊಂಡು ಅಲ್ಲಿಂದ ಒಂದೂವರೆ ಗಂಟೆ ಆಯಿತು ನಮಗೆ. ಆ್ಯಂಡ್ ಫೈನಲಿ ಹೋಗಿ ನಾವು Denkanikottai ರೀಚ್ ಆದ್ವಿ.
Hey Vicky, hi.
Hey, hi. Welcome to the one more vlog.
Yeah,
And what is your phone? What is this? What is this, yeah?
ಹೊಡೆದಾಕೊಂಡ್ಬಿಟ್ಟಿದೀನಿ ಇವಾಗ.
Hey, what is this, yeah? That is your husband's gift. What you doing?
Yeah,
Your
Non veg ಊಟಕ್ಕೆ ಅಂತ ಸಪ್ರೇಟ್ ಮಾಡಿಸಿದ್ರು, ಬಟ್ ನಾನು ವೆಜಿಟೇರಿಯನ್ ಆಗಿದ್ದರಿಂದ ಒಂದು ನಾಲ್ಕೇ ಜನ ವೆಜಿಟೇರಿಯನ್ಸ್ ಆ್ಯಕ್ಚುಲಿ, ಅವರಿಗೋಸ್ಕರ ಪಾಪ ಇಷ್ಟೆಲ್ಲ ರೆಡಿ ಮಾಡಿದರು. Thank you so much. And ಎಲ್ಲಿ ಊಟ ಮಾಡಿಸ್ತಾ ಇದ್ರಲ್ಲ ತೋಟದ ಹ ಒಳಗಡೆ, ಆ ತೋಟದ ಹತ್ರನೇ ಇಷ್ಟು ಬ್ಯೂಟಿಫುಲ್ ಆಗಿರೋಂಥ ಒಂದು ನರ್ಸರಿ ಇತ್ತು. ಬರೀ ರೋಸ್ಗಳು, ಎಷ್ಟು ಕಲರ್ ಅಂದರೆ ಅಷ್ಟು ಕಲರ್ ರೋಸ್ ಅಲ್ಲಿ ಕಾಣಿಸ್ತಿದೆ ನೋಡಿ. ಅಲ್ಲಿ ನಾನ್ ವೆಜ್ ಊಟ ನಡೀತಾ ಇತ್ತು. ನನ್ನ ಹಸ್ಬೆಂಡು ಯಾರ್ಯಾರು ನಾನ್ ವೆಜ್ ತಿಂತಾರೆ ಅವರೆಲ್ಲ ತಿಂತಾಯಿದ್ರು.
ಹೋಗ್ ನಿನ್ ಸೈಡಿಗೆ ಅಂತಾಳೆ.
ಏ ಮಾಡೋ ವಿಕ್ಕಿ.
ಅದನ್ನ
ನೋ
ಶೀಟ್, ಬೇಡ ಅಂತ ಬಿಡು, ಹೋಗ್ಲಿ.
ಏ ನಾನ್ ಸುಮ್ಮನೆ ನನ್ನ ಮೆಮರೀಸ್ಗೆ.
ಏಯ್ ಬೇಡ ಗುರು, ಹೇಳ್ಬೇಡ.
ಏ ಯಾರು ಹೇಳೋ,
ಮೆಮೊರಿನೂ ಇಲ್ಲ ಏನು ಇಲ್ಲ.
ಅವಳು ಹಾಕಿದ್ರೆ ಹಾಕ್ಬಿಡ್ತಾಳೆ.
ಏ ಯಾರು ಹೇಳು, ಏ ಹೇಳ್ ವಿಕ್ಕಿ.
ಏನಿಲ್ಲ, ಅವನು ಇವ್ರು ಇದ್ರಲ್ಲ, ಇವ್ರ ಮನೆ ಪಕ್ಕದಲ್ಲಿ ಸಂದೀಪ ಅಂತಿದ್ದ, ನೀನು ಸಂದೀಪ.
ನಮ್ಮನೆ ಪಕ್ಕದ ಮನೆ ಸಂದೀಪ್.
ನಡೀತೀರಾ? ದೂರ ಇದೆ ತೋಟ. ಯಾವ್ದು ಈ ಹೊಲಕ್ಕೆ ಹೋಗ್ತೋದಾ? ನಾ ಅಲ್ಲಿಗೆ ಹೋದ ಅನ್ಕೊಂಡೆ. ಹಾ,
ಹಿಂಗ ಹಿಂಗಂತೆ ಸ್ವಾತಿ.
ಇದು ಕೆಳಗಡೆ.
ಇದೊಂದು ಹಸುಗಳು ಹೆಂಗೆ ಇದು ಮಾಡ್ತಾ ಇದ್ರು ಗೊತ್ತಿಲ್ಲಪ್ಪ.
ಯಾವ್ದಿದು?
ಹ್ಞೂ, ರಾಗಿನ ಇದು ಮಾಡಕ್ಕೆ ಏನ್ ಮಾಡಕ್ಕೆ ರೋಲ್ ಮಾಡಕ್ಕೆ. ಸುದರ್ಶನ್ ಅವ್ರ ತೋಟಕ್ಕೆ ಹೋಗ್ತಾ ಇದೀವಿ ನಾವು, ಮ್ಯಾಂಗೋ ತೋಟಕ್ಕೆ. ಸಖತ್ ಬಿಸಿಲಿದೆ. ಊಟ ಎಲ್ಲ ಆಯಿತು. ನಾನು ವೆಜ್ ತಿಂದೆ, ನಮ್ಮ ಯಜಮಾನರು ನಾನ್ ವೆಜ್ ಎಲ್ಲ ತಿಂದರು. ಕವರ್ ಮಾಡೋಕ್ಕಾಗಲಿಲ್ಲ ನಾನು. ನೋಡೋಣ, Tamil nadu ಲ್ಲಿದ್ದೀವಿ. ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ.
ಏನಾಗಿತ್ತು ಇಲ್ಲಿ ವಿಕ್ಕಿ?
ನಂಗೂ ಇವ್ರು ಹೇಳಿದ್ದು Sudarshan C S K.
C S K ಅವರು ಆನೆ ಹೋಗಿರೋದಾ?
ಹ್ಞೂ
ಆನೆ ಅದು
ಆ್ಯಕ್ಚುಲಿ ನೋಡಿ, ತಂತಿ ಹಿಂಗೆ ಫುಲ್ ಕಟ್ಟಿರೋದು. ಮೂರು ದಿನದಿಂದ ಆನೆ ತುಳ್ಕೊಂಡು ತೋಟಕ್ಕೆ ಎಂಟ್ರಾಗಿದೆ. ಲದಿನೂ ಹಾಕಿದ್ಯಂತೆ ಮುಂದೆ.
ತೋರಿಸಿ.
ನೋಡ್ಸಿದಾಗ ಎಲ್ಲಿ ಮುಂದೆ ಎಲ್ಲ ಇರಬೇಕು
ಒಂದು ಮುಂದೆ ಇದೆ ಅಲ್ಲಿ. ಇದನ್ನ ಫುಲ್ ಮುಂದೆ ಹಾಕ್ತಿದೆ.
ಸೊ ಮಾವಿನ ತೋಟಕ್ಕೆ ಬಂದ್ವಿ, ಒಳಗಡೆ ಹೋಗೋಣ. ಮಾವಿನ ಹಣ್ಣು ಹಣ್ಣಾಗಿದ್ರೆ ತಿನ್ನೋಣ, ಇಲ್ಲಾಂದ್ರೆ ಬರೀ ನೋಡೋಣ.
ಆನೆ ಲದಿ ತೋರಿಸ್ಕೊಂಡು
ನೋಡಿ.
ಓಕೆ,
ಬೇಕಾ? ತಿಂತೀರಾ? ಕಿತ್ಕೊಡ್ಲಾ?
ಬೇಡ ಬೇಡ, ಸುಮ್ಮನೆ.
ಐದು ಹಾಟ್ ಆತಿ ಬೇಕಾ ತಿಂತೀರಾ ಅಂತಂದಿದ್ದು ತಾನೇ
ಇದು ನೋಡಿ ಇದನ್ನ.
ಮಾವು ತಿನ್ನಲ್ಲ.
ಅವರು ಆನೆ ಏನಕ್ಕೆ ಬಂತು ಅಂತಾನು ಹೇಳೋದ್ರು.
ಸೊ ಇದು ಟೀ ಕುಡ್ ಮರ ನೋಡಿ.
ಇವ್ರು ಮನೆ ಕಟ್ಟಿದ್ರೆ ಟೀ ಕುಡ್ ಇಲ್ಲೇ ಆಗುತ್ತೆ ನೋಡಿ.
ಹಾ ಅಲ್ಲ,
ಫುಲ್ ಔಟ್ ಸೈಡ್ ಎಲ್ಲ ಇಟ್ಟಿರೋದೆಲ್ಲ ಟೀ ಕುಡ್ ನೋಡಿ.
ಹಾಂ ಕರೆಕ್ಟ್.
ಅಲ್ಲಿ ತೊಟ್ಟಿ ಇದೆಯಂತ, ತೊಟ್ಟಿಲಿ ನೀರಿರುತ್ತಂತೆ, ಆ ನೀರಿಗೆ ಬರೋದಂತೆ.
ಹ್ಮ್ ಹ್ಮ್
ಅದಿಲ್ಲ ಇವಾಗ, ಡ್ರೈ ಯಾವ.
ಹ್ಮ್ ಇಲ್ಲಿ ಏನು ಇಲ್ವಲ್ಲ, ಅದಕ್ಕೆ ಅಡ್ಡ, ಅದಕ್ಕೆ ಬಂದ್ಬಿಟ್ಟಿದೆ.
ಏನದು?
ಇದು ಮೇಕೆ ಮರಿ, ಮೂರೇ ದಿನ ಆಗಿರೋದಂತೆ ಇದು ಹುಟ್ಟಿ. ಎಷ್ಟು ಚೆನ್ನಾಗಿದೆ ನೋಡಿ. ಏನು ಹೆಸರಿಡೋಣ ನನಗೆ? ದುನಿಯಾ ವಿಜಯ್ ಅಂತ. ಸಾರಿ, ಜಿತೇಂದ್ರ. ನಿಮ್ಮ ಹೆಸರು ಜಿತೇಂದ್ರ.
ಜಿತೇಂದ್ರ ಏನಕ್ಕೆ ಜಿತೇಂದ್ರ ಅಂತ ಎಕ್ಸ್ಪ್ಲೈನ್.
ಸುಮ್ಮನೆ ಫ್ಯಾನ್ಸಿ ಆಗಿದೆ ಜಿತೇಂದ್ರ.
ಗೆತ್ಕೊಂಬರ್ಲಿ ಅಂತ.
ಹಾಯ್ ಜಿತೇಂದ್ರ. ಮನೆಗಳು ನೋಡಿದ್ದೀರಾ ನೀವು ಇಲ್ಲಿ ತನಕ?
ನಾವು ಒಂಟಿ ಒಂದೇ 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 ನೆನ್ನೆ ಬೆಳಗ್ಗೆ ಹೋಗಿರೋದು.
ಒಂದೇನಾ? ಅದೇ ಬರೋದಾ ಇಲ್ಲಿ?
ಹಾಂ, ಡೈಲಿ ಬರುತ್ತೆ ನೋಡ.
ಓಕೆ.
ಆ ಮರದಾಗ ಹಳಸಿನಕಾಯಿ ತಿಂತದೆ ನೋಡಿ, ಇದ್ರಾಗ ತಿಂತದೆ.
ಹಾ
ನಾವು ನೋಡ ಆ ಮನೆ ತಾವ ನೋಡ್ತೀರಿ, ಬ್ಯಾಟ್ರಿ ಹಾಕ್ತೀರಿ, ಅದ್ರಷ್ಟು ಅದೇ ಹಿಂಗೆ ಹೋಗೋದು ನೋಡಿ, ಹಿಂಗೆ ಹೋಗೋದು ಮಾಡ್ತದೆ.
ಹಾ
ಅದೆಲ್ಲ ಏನು ತೊಂದರೆ ಏನಿಲ್ಲ.
ಅಲ್ಲ, ಜನಗಳ ಇದ್ರೆ
ಜನಗಳು ಓಡೋಗ್ಬೇಕು, ಇಲ್ಲ ಅಂದರೆ ತುಳ್ದಾಕ್ತದೆ. ಮೊನ್ನೆ ದಿವಸ ಬಂದು ತುಳ್ದಾಕ್ಬಿಡ್ತಿಲ್ಲೇ ಪಕ್ಕದೂರಾಗ.
ಓಕೆ ಓಕೆ. ಹಾ ಹಾ ಹೇಳಿದ್ರು. ಹಾ
ಎಲ್ಲ ಅದೇನು ಮಾಡೋಕ್ಕಾಗಲ್ಲ, ನಾವು ತಗೊಳ್ಳೋದು ಬ್ಯಾಟ್ರಿ ಬಿಟ್ಟರೆ ಹೋಯ್ತದೆ.
ಓಕೆ.
ಓ.
ಜೀವನ ಮಾಡಕ್ಕೆ ಅದು ಕೂಡ ಹಂಗೆ.
ಅಭ್ಯಾಸ ಮಾಡಬೇಕಾಗುತ್ತೆ.
ಹ್ಞೂ, ಅದೇ ಆ ಥರ.
ಹೌದೌದೌದು, ಕರೆಕ್ಟ್.
ಈ ಮಾವಿನಕಾಯಿ ಬತ್ತದ ತಿನ್ನಕ ತಗ್ಲಕ ಆದ್ರೆ ತೆಳ್ದವ್ರು ಓಡ್ಬಿಡ್ತಾರೆ, ತೆಳಿದವ್ರು ಅಲ್ಲೇ ಇದ್ರೆ ತುಳಿತದೆ.
ಹ್ಮ್ ಹ್ಮ್
ಹ್ಞೂ ನೋಡಿ ನೋಡಿ, ಈ ಕಾಯಿನ ಕಿತ್ತಿ ಕೆಳಗೆ ಹಾಕ್ಬಿಟ್ಟು ಕಾಲ್ನಾಗ ತುಳಿದ್ಬಿಟ್ಟು ಹಂಗೆ ತಿನ್ನುತ್ತೆ.
ಮಾವಿನಕಾಯಿ ದಬ್ಸುತ್ತೆ, ಒಂದೊಂದೆರಡು ತಿಂತದೆ.
ಹಾ
ಅದು ಹಸನ್ಕಾಯಿ ಎಲ್ಲ ತಿಂತೈತೆ, ಇದೆಲ್ಲ ಇದು ಮಾಡ್ತೈತೆ.
ಹಾ ಹಾ
ಇಲ್ಲೆಲ್ಲ ಎಲ್ಲ ಇಲ್ಲಿ ಗಂಟೆ ಇಲ್ಲೇ ಬಂದು ನಿಂತ್ಕೊಂಡೈತೆ ಹಂಗೆ ಆಲ್ರೆಡಿ ತಿಂತೈತೆ.
ದಿನ ಬರುತ್ತಾ?
ಹಾ ಬರುತ್ತೆ.
ಹಾ
ನಿನ್ನೆ ಏಳು ಗಂಟೆಗೆ, ಬೆಳಗ್ಗೆ ಏಳು ಗಂಟೆಗೆ ಹಿಂಗೆ ಹೋಯ್ತು.
ಓ, ಯಾರಿಗೂ ಊರಲ್ಲಿ ಏನು ತೊಂದರೆ ಕೊಡೋದು ಏನು ಮಾಡಲ್ಲ.
ತೊಂದರೆ ಎಲ್ಲ ಏನು ಹೌದು, ಅದಕ್ಕೆ ಆಲ್ರೆಡಿ ಚಿಕ್ಕ ಹುಡುಗ ಬರೋದು. ಹೋದ ಬಾರಿ ನಿನ್ನೆ ಎಲ್ಲ ಮೊನ್ನೆ ದಿವಸ ಬಂದ್ಬಿಟ್ಟು ಒಂದು ಆಳ್ಲಿಲ್ಲ ಔಟು ಸತ್ತು ಸಾಯ್ಸಾಕ್ತು ಸಿಕ್ಕೋಗ್ಬಿಟ್ರು.
ಹೌದಾ?
ಹಾಂ, ಬೆಳಗ್ಗೆ ಅಲ್ಲಿ ಮೋಟ್ರ್ ಆನ್ ಮಾಡಕ್ ಹೋದ್ರು, ಸತ್ತೋದ್ರು.
ಹಾ, ಅಂದ್ರೆ ಅದು ಏನು ಮಾಡಿಲ್ಲ ಅಂದ್ರೂನು
ಏನೋ ಮಾಡಿಲ್ಲ ಅಂತಂದ್ರೂ ಹೊಡೆದು ಸಾಯಿಸ್ಕೊಟ್ಟೈತೆ.
ಓ
ವಾರಕ್ಕೆ ಹೋದ್ ವಾರನೂ ಆಗಿದೆ ಹೇಳಿ.
ಹ್ಞೂ, ಹೇಳಿದ್ರು ಹೇಳಿದ್ರು.
ಹೌದು ಹೌದು ಹೌದು, ಹೋದ ವಾರನೂ ಆಗಿದೆ.
ಸೊ ಇವ್ರ ಊರಲ್ಲಿ ಆನೆ ಇದೇ ಮರದ ಹತ್ರ ಹಲಸಿನ ಹಣ್ಣು ತಿನ್ನಕ್ ದಿನ ಬರತ್ತಂತೆ. ಆ್ಯಂಡ್ ಇದೇ ಇವ್ರ ಮನೆ ಇಲ್ಲಿ. ಸೊ ದಿನ ಆನೆ ನೋಡೋ ಭಾಗ್ಯ ಇವರಿಗೆ ಅಲ್ಲ. Thank you. ಏ ನಿಜ ಹೇಳಿ, ಆ
ಕಾಣಿಸ್ತು ಅಂತ ಹೇಳಿ ಓಡ್ ಬಂದ, ಅಲ್ಲಿ ಹಾಯ್ಕೊಂಡ.
ಆನೆ ಸೊಂಡ್ಲಿಂದ ಹಿಂಗ್ ಮಾಡ್ಕೊಂಡು ಹೊಟ್ಟೋಯ್ತು.
ಬರೀ ಇವ್ರದ್ದು ರೀಲ್ ಬಿಡೋ ಗ್ಯಾಂಗು.
ಏ ಏ ನಿಜ ಹೇಳಿದ್ರೆ
ತಗೊಳ್ಳಿ ಕ್ಲೋಸ್ ಶಾಟ್ ತಗೊಳ್ಳಿ.
ನೀವೇನ್ ಆನೆ ಜೊತೆ ಫೈಟ್ ಮಾಡಿ, ಆನೆ ಜೊತೆ ನೀವೇನ್ ಫೈಟ್ ಮಾಡಿದ್ದು?
ಇಲ್ಲಿ ಇಲ್ಲಿ ಆಮೇಲೆ ಕೈಯಲ್ಲಿ ಕೈಯಲ್ಲಿ ಹಿಂಗಂದ ಅವಾಗ ಹೊಟ್ಟೋಯ್ತು ಆನೆ.
ಕೈಯಲ್ಲಿ ಕೈಯಲ್ಲಿ ಹಿಂಗಂದ.
ಗಜ ಕೇಸರಿ ತರ
ಗಜಕೇಸರಿ ಯೋಗ.
ಗಜಕೇಸರಿ ಯೋಗದಲ್ಲಿ ಹುಟ್ಟವ್ರ ಅದಕ್ಕೆ.
ಆನೆ ಜೊತೆ ಫೈಟ್ ಮಾಡಿ ಆ ಕಡೆ ಓಡಿಸಿದಾರೆ.
ಆನೆ ಬಂತಾರ.
ಹಾ, ನಿಜವಾಗ್ಲೂ ಆ ಕಡೆ ಓಡಿಸ್ಬಿಟ್ರು. ಇಲ್ಲ ಅಂದ್ರೆ ಈ ಕಡೆ ಎಲ್ಲ ಓಡ್ ಬರೋದು
ಊಟಕ್ಕೆ ತೊಂದ್ರೆ ಆಗ್ಬಾರ್ದು ಅಂತ
ಅಂತ ಅವರು ನೋಡಿ ಪ್ರೊಟೆಕ್ಟ್
ಓ
ಹೆಂಗಿರು ನೆಕ್ಸ್ಟ್ ನಾವು ಕೂತ್ಕೋತಿದ್ವಲ್ಲ ಊಟಕ್ಕೆ.
ಮಾಡಿದ್ದಾರೆ.
ಅವರ ತೋಟದಲ್ಲಿ, ರೋಸ್ ತೋಟದಲ್ಲಿ ನೀವು ನೋಡ್ಬೋದು. ನಮ್ಗೆ ಯಾವ್ಯಾವ ಗಿಡ ಬೇಕು ಎಲ್ಲ ತಗೊಂಡು ಹೋಗಿ ಅಂತ ಧಾರಾಳವಾಗಿ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಹಾಗಾಗಿ ನಾವು ನಮ್ಮ ಅತ್ತೆ ಎಲ್ಲರೂ ಸೇರಿ ಆ ಇಷ್ಟು ಏನು ಗಿಡಗಳನ್ನೆಲ್ಲ ತಗೊಳ್ತಾ ಇದೀವಿ, ಕಲರ್ ಕಲರ್ ಹೂವುಗಳು. ನಿಮ್ಮ ಮನೆಯಲ್ಲಿ ಅಂದ್ರೆ ನಿಮ್ಗೆ ನೋಡಿ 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 ಬೋರು.
ಹಾ, ಬೋರ್ ಹೊಡೆದ್ಬಿಟ್ಟದೆ ನಮ್ಗೆ. ಏನು ಬೇಕು ಅನ್ಸಲ್ಲ.
ನಮ್ಗೆ ಅಲ್ಲಿ ಸಿಟಿ ಅವ್ರಿಗೆ ನಾವೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ, ಬಟ್ ನೀವ್ ಹೆಂಗ್ ಬೆಳ್ಸೋದು ಇದನ್ನ?
ನಾವು ಎಲ್ಲ ಗೊಬ್ಬರ ಹಾಕಿ, ಹಾ ಇಲ್ಲ ರೀ, ಅಂಟು ಚಿಕ್ಕ ಚಿಕ್ಕ ಗಿಡಗಳನ್ನೇ ಹಾ ಕಡ್ಡಿ ಊತಿ ಆಮೇಲೆ ಅದಕ್ಕೆ ಕಣ್ಣ ಅಂಟಾಕ್ಸಿ ಆಮೇಲೆ ಗಿಡ ಬೆಳೆಸಿ.
ಬೀಜ, ಹ ಕಡ್ಡಿನ? ಹ್ಮ್ ಹ್ಮ್ ಇಲ್ಲಿ ನೋಡಿ, ನಮ್ಮ ಅತ್ತೆಯವರೆಲ್ಲ ಅಲ್ಲಿ ತಗೊಳ್ತಾ ಇದಾರೆ ನೋಡ್ತೀವಿ ಒಂದ್ಸರಿ.
ಎಲ್ಲಿ ನಾನು ಇಲ್ಲಿ ಮಂಜುಳಂಗ್ ಬೇಡ್ವಾ? ಮಂಜುಳಾ, ಮಂಜುಳಾ ಎಲ್ಲೂ ಡಾರ್ಕ್ ಆಗಿರೋದು ತಗೊಳ್ಳಿ.
ಅದು ತಗೊಂಡಿದ್ದಾರೆ ಅನ್ಸುತ್ತೆ ಅಲ್ಲಿ.
ಗಿಡ ತಗೊಂಡಿದ್ದೇನೆ.
Thank you. ಇದು ಗಿಡ ಬೆಳೆದ್ಮೇಲೆ ಒಂದು ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಹಾಕ್ತೀನಿ.
ಎಲ್ಲೋ ಎಲ್ಲೋ ತಗೊಂಡಿದ್ಯಾ?
ಊಟ ಓಡಾಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸುದರ್ಶನ್ ಅವ್ರ ಮನೆಗೆ ಹೋದ್ವಿ. ಆ್ಯಂಡ್ ಅವ್ರ ತಂದೆ ಕ್ಯಾಟ್ ಸ್ಟೋರೀಸ್ಗಳನ್ನು ಹೇಳಿದ್ರು ನನಗೆ. ಅದು ನನಗೆ ತುಂಬ ಇಷ್ಟ ಆಯಿತು. ಅವ್ರ ಮೇಲೆ ತುಂಬ ಕ್ಯಾಟ್ಸ್ ಇತ್ತು ಅಂತ.
ಸುದರ್ಶನ್ ಅವ್ರ ಮನೆ ಹಿಂದೆ ಈ ಮರ ಇದೆ, ಅದು ಕಾಣಿಸ್ತಾ ಇದೆಯಲ್ವಾ ಗೊತ್ತಾಗ್ತಿಲ್ಲ. ಒಂದು ಎರಡು ಸಾವಿರ ಮೂರು ಸಾವಿರ ಬ್ಯಾಟ್ಸ್. ಹಾಂ, ಇವಾಗ ಕಾಣಿಸ್ತಾ ಇದೆ ನೋಡಿ. ಈ ಪೇಂಟಿಂಗ್ ತುಂಬ ಚೆನ್ನಾಗಿದೆ ವೈಶು. ವ್ಲಾಗ್ ಅಂತೆ ಪೇಂಟಿಂಗ್ ಏನೆಲ್ಲ. ಸೊ ವರ್ಷು ಮನೆಗೆ ಬಂದ್ಬಿಟ್ಟಿದೀವಿ ಎಲ್ಲ. ಬ್ಯೂಟಿಫುಲ್ ವಾಲ್ ಪೇಂಟಿಂಗ್. ನಮ್ಮ ಅತ್ತೆ ಇಲ್ಲ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
So this is lovely Sneha, thank you.
Photo
ಯಾಕೆ ಅಂದ್ರೆ ಅವನ ಪಾಪ ನನ್ನ ಫೋಟೋಸು ಇದೆಲ್ಲ ರೆಕಾರ್ಡ್ ಎಲ್ಲ ಮಾಡ್ಕೊಡ್ತಾನೆ.
ಅಲ್ಲ, ನನ್ನನ್ನೇ ಇದ್ ಮಾಡ್ತೀರಾ ಅಂತ
ಹಿಂಸೆ ಮಾಡಿ
ಟಾರ್ಗೆಟ್ ಮಾಡಿ ಒಂಥರ ಇದ್ ಮಾಡ್ತಾರೆ ನೋಡಿ, ಇದನ್ನು ವಿಡಿಯೋ ಮಾಡ್ತಾರೆ.
ಅಲ್ಲ, ಅವ್ರ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ ಟ್ರೈಪೋಡ್ಗೆ ಏನೋ ಒಂಥರ ಬೆಲೆನೇ ಕೊಡಲ್ಲ.
ಬೆಲೆನೇ ಕೊಡಲ್ಲ, ಅದಕ್ಕೆ ಹೇಳ್ತೀರಾ?
ಮರ್ಯಾದೆ ತೆಗಿತಾರೆ.
ಈಗ ಹೊಸ ಟ್ರೆಂಡ್ ಬಂದಿದೆ ಆಯ್ತಾ?
ಏನ್?
ನಮಸ್ಕಾರ ಜನರೇ, ಬನ್ನಿ ಜನರೇ, ನೋಡಿ ಜನರೇ, ಇವ್ರು ನನ್ನ ಮೈದ್ನ. ನನ್ನ ಹಸ್ಬೆಂಡ್ ನನ್ನ ವಿಡಿಯೋಸ್ ರೆಕಾರ್ಡ್ ಮಾಡೋದ್ ಬಿಟ್ಬಿಟ್ಟಿದ್ದಾರೆ ಯೂಟ್ಯೂಬ್ಗೆ. ನನ್ನ ಮೈದ್ನ ತುಂಬಾ ದೊಡ್ಡ ಮನ್ಸು ಮಾಡಿ, ತುಂಬಾ ಧಾರಾಳ ಮನ್ಸಿನ ವ್ಯಕ್ತಿಯಾಗಿ ಎಲ್ಲಾ ಕಡೆ ನನ್ಗೆ ವ್ಲಾಗಿಂಗ್ ಹೆಲ್ಪ್ ಮಾಡ್ತಾ ಇದ್ದಾರೆ.
ದೊಡ್ಡ ಮನ್ಸು, ಇವಾಗ ತೆಗಿತಿರೋದು?
Very much pretty much bachelor.
ಹೌದು, ಈಗ ಹೇಳಿ, ನೀವ್ ಹೇಳಿ ನಿಮ್ಮ ಅಭಿಪ್ರಾಯ. ಈ ಪ್ರೀತಿ.
ನನ್ನ ಅಭಿಪ್ರಾಯ ಏನ್ ಹೇಳ್ಬೇಕು ಅಂದ್ರೆ, ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡಿ, ಡಿಸ್ಲೈಕ್ ಮಾಡಿ, ಕಮೆಂಟ್ ಅಂತ ಮಾಡಿ,
ಆಮೇಲೆ ರಿಪೋರ್ಟ್
ರಿಪೋರ್ಟ್ ರಿಪೋರ್ಟ್ ಮಾಡ್ಬಿಡಿ.
ನನ್ನ ಚಾನಲ್ ಮುಚ್ಚಿಸ್ಬಿಡ್ತಾರೆ ಇವರು. Hey boys,
fan ಹಾಕಿಲ್ವಾ? ಫ್ಯಾನ್ ಹಾಕಿದಾರೆ ಅದಕ್ಕೆ.
ಓಕೆ. ಈ ಮನೆಗಳು ಮಾಡಿದ್ದಾರೆ ನೋಡಿ ಅವರು. ಇದ್ರೊಳಗಿಂದ ಬಂದಿದ್ದ ಪಕ್ಷಿ. ಯಾ.
ಹಾ, ಇವರೇ ಮೈನ್.
ಸೊ Denkanikottai ಸುದರ್ಶನ್ ಅವ್ರ ಮನೆಯಲ್ಲಿ ಇದ್ದೀವಿ. ಇಷ್ಟು ಜನ ಎಲ್ಲ ಸೇರಿದೀವಿ.
ಸುದರ್ಶನ್ ಎಲ್ಲಿ?
ಹಾ, ಬೀಚ್ ಬಂದಿದ್ವಿ. ಅಂಡ್ ಎಲ್ಲರೂ ಮೀಟ್ ಮಾಡಿದ್ವಿ. ಇಷ್ಟು ಜನ ಬಂದಿದ್ದೀವಿ. ಎಲ್ಲರೂ ಹಾಯ್ ಮಾಡ್ಬಿಡಿ ನಮ್ಮ ಬ್ಲಾಗಿಗೆ.
ಎಲ್ಲ ಎಲ್ಲರೂ ಬೀಗರೂಟಕ್ಕೆ ಬಂದಿದ್ದೀವಿ, ಎಲ್ಲರೂ ಊಟ ಮಾಡಿದ್ವಿ.
ಹಾ.
ಆದ್ರೆ ಪ್ರೀತಿ ಮಾತ್ರ ಬೀಗರೂಟದಲ್ಲಿ ಏನು ತಿಂದಿಲ್ಲ. ಯಾಕಂದ್ರೆ ಪ್ರೀತಿನೇ ಮಾಡ್ತಾರೆ.
ಅವ್ರು ವೆಜಿಟೇರಿಯನ್.
ನೀನು ಹಾಯ್ ಮಾಡ್ತೀಯ ಚಿನ್ನಿ? ಹಾಯ್ ಸುದರ್ಶನ್. ಏನು
ಇದು ಕವಿತಾ ಅಂದಿದ್ದು.
ಅಂಕಲ್.
ಅಂಕಲ್.
ನಾವು ಸುಮ್ಮನೆ. ಓಕೆ,
ಎಂಡ್ ಮಾಡ್ಬಿಡಿಲ್ಲ.
ಹಾ, ಎಂಡ್ ಮಾಡಿ. ಹ್ಮ್ ಇವರು ಇವರು ಒಂದ್ ಸ್ವಲ್ಪ ಡಿಸ್ಟ್ರಕ್ಟಿವ್. ನಾವು ಇಲ್ಲಿ ನೋಡು ವರ್ಷ, ಇಲ್ಲಿ ನೋಡು.